ಹಾಗೂ ಜನತೆ, ಸಾರಿಗೆ ಇಲಾಖೆ ಅಧಿಕಾರಿಗಳು, ಸಾರ್ವಜನಿಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಬೇಲೂರು ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಪಿ ನಾರಾಯಣರವರು ಭೇಟಿ ನೀಡಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪ್ರಗತಿ ಪತ್ರವನ್ನು ವಿತರಿಸಿದರು.
ಈ ವೇಳೆ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಅಂಗಳದಲ್ಲಿ ಒಂದು ಮಾವಿನ ಗಿಡವನ್ನ ನೆಟ್ಟು ಒಂದಿಷ್ಟು ಪೋಷಣೆ ಮಾಡಿದರೆ ಮಾತು ಬರದ ಅದು ನಮಗೆ ಬಹಳಷ್ಟು ಉತ್ತಮ ಫಲವನ್ನ ನೀಡುತ್ತೆ. ಅದೇ ರೀತಿ ಜ್ಞಾನವಿದ್ದು ಮಾತು ಬರುವ ನಿಮಗೆ ನಿಮ್ಮ ಪೋಷಕರು ಸಾವಿರಾರು ರೂಪಾಯಿಗಳನ್ನ ಖರ್ಚು ಮಾಡಿ ಪೋಷಣೆ ಮಾಡ್ತಾರೆ. ಅದಕ್ಕಾಗಿ ನೀವುಗಳು ನಿಮ್ಮ ಮನೆಗೆ ಹಾಗೂ ಸಮಾಜಕ್ಕೆ ಅತ್ಯುತ್ತಮ ಫಲವನ್ನ ನೀಡುವ ಮೂಲಕ ಬೆಳೆಯಬೇಕು. ಶಾಲೆ ಎಂದರೆ ಕೇವಲ ಶಿಕ್ಷಕರು ಮತ್ತು ಮಕ್ಕಳಿಗಷ್ಟೇ ಸೀಮಿತವಲ್ಲ, ಎಲ್ಲರ ಶೈಕ್ಷಣಿಕ ಬದುಕು ಆರಂಭವಾಗುವುದೇ ಶಾಲೆಯಿಂದ. ನಿಮ್ಮ ಗುರಿ ಏನಿದ್ದರೂ ವಿದ್ಯಾಭ್ಯಾಸವೇ ಹೊರತು ಬೇರೆ ಏನಿಲ್ಲ. ಅದರಿಂದ ಎಲ್ಲ ವಿದ್ಯಾರ್ಥಿಗಳು ಉತ್ತಮ ರೀತಿಯಲ್ಲಿ ವ್ಯಾಸಂಗ ಮಾಡಿ ಉತ್ತಮ ಫಲಿತಾಂಶ ಪಡೆಯುವಲ್ಲಿ ನಿರತರಾಗಿ. ನಿಮ್ಮ ಸ್ನೇಹಿತರು ಹೆಚ್ಚಿನ ಅಂಕ ಪಡೆದರೆ ನೀವುಗಳು ಸಹ ಸುಮ್ಮನಾಗದೆ ಸ್ಪರ್ಧಾತ್ಮಕ ಗುಣವನ್ನ ಬೆಳೆಸಿಕೊಂಡು ಅವರ ಹಾಗೆ ಹೆಚ್ಚಿನ ಅಂಕ ಪಡೆಯುವತ್ತ ಗಮನ ಹರಿಸಬೇಕು. ಕಳೆದ ಬಾರಿ ಶೇಕಡಾ ತೊಂಬತ್ತಾರರಷ್ಟು ಫಲಿತಾಂಶ ಬಂದಿದೆ. ಮುಂದಿನ ಬಾರಿ ನೂರಕ್ಕೆ ನೂರರಷ್ಟು ಫಲಿತಾಂಶ ಪಡೆಯುವ ಮೂಲಕ ನಿಮ್ಮ ಪೋಷಕರು, ನಿಮಗಾಗಿ ಶ್ರಮಿಸುವ ಶಿಕ್ಷಕ ವೃಂದದವರ ಹಾಗೂ ಜಿಲ್ಲೆಗೆ ಕೀರ್ತಿ ತರಬೇಕು ಅಂತ ಎಲ್ಲ ವಿದ್ಯಾರ್ಥಿಗಳನ್ನು ಹುರಿದುಂಬಿಸುತ್ತಾ ಚೈತನ್ಯ ತುಂಬಿದರು.
ಒಂದು ವರ್ಷದಲ್ಲಿ ನಿಮಗೆ ಕನಿಷ್ಠ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಬಹುದೇ? ಹಬ್ಬ ಹುಣ್ಣಿಮೆಗಳಲ್ಲಿ ಬಟ್ಟೆ ಬರೆಗಳನ್ನ ತರೋದ್ರಲ್ಲಿ ಯಾವುದಾದ್ರೂ ನಿಮಗೆ ಕೊಡಬೇಕು ಅನ್ನುವಂಥದ್ರೊಳಗೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರದವರೆಗೂ ಅವ್ರು ನಿಮಗೆ ಖರ್ಚು ಮಾಡ್ಬೋದು. ಬೇಡ, ಒಂದು ವರ್ಷ ಅವ್ರು ಖರ್ಚು ಮಾಡೋದು ಬೇಡ. ನಿಮ್ಮ ಸುತ್ತಮುತ್ತ, ನಿಮ್ಮ ಊರಿನ ಸುತ್ತಮುತ್ತಲಿರುವಂತಹ ಹಣ್ಣಿನ ಗಿಡಗಳಿಗೆ ಒಂದು ವರ್ಷದ ಗೊಬ್ಬರ ತಗೊಂಡು ಬಂದು ಸುಮ್ಮನೆ ಹಾಕಿಬಿಟ್ರು ಮುಂದಿನ ವರ್ಷಕ್ಕೆ ಆ ಮಾವು ಅಥವಾ ಹಲಸು ಅದೆಷ್ಟು ಫಸಲುಗಳನ್ನ ಕೊಡ್ಬೋದು. ಸುಮ್ಮನೆ ಆಲೋಚಿಸಿ ನೋಡಿ. ಒಂದು ವರ್ಷದ ಗೊಬ್ಬರವನ್ನ, ಒಂದು ವರ್ಷದ ನಿಮಗೆ ಖರ್ಚು ಮಾಡ್ತಾ ಇರೋ ಮೂವತ್ತೈದು ಅಥವಾ ನಲವತ್ತು ಸಾವಿರ ರೂಪಾಯಿನ ಖರ್ಚಿನ ಒಂದಷ್ಟು ಗೊಬ್ಬರಗಳನ್ನು ತಂದು ನಿಮ್ಮ ಗ್ರಾಮೀಣ ಭಾಗದಲ್ಲಿರುವಂತಹ ಹಣ್ಣಿನ ಗಿಡಗಳಿಗೆ ಹಾಕಿಬಿಟ್ರೆ ಮುಂದಿನ ವರ್ಷಕ್ಕೆ ಅವು ಮಾತಾಡದೇ ಇರುವಂಥವು, ಪ್ರತಿಕ್ರಿಯೆ ಮಾಡದೇ ಇರುವಂಥವು. ಆದರೂ ಈ ಮಣ್ಣಿನ ನೆಲದಲ್ಲಿ ಅಂತಹ ಸತ್ವ ಇದೆ, ಅಂತಹ ತಾಕತ್ತಿದೆ. ಮಾತು ಬರದೇ ಇರೋ ಒಂದು ಗಿಡ ಅಷ್ಟು ಹಣ್ಣನ್ನು ಕೊಡುವಾಗ, ಅಷ್ಟು ಫಸಲನ್ನು ಕೊಡುವಾಗ, ಮಾತು ಬರುವ ನಾನು ನನಗಾಗಿಯೇ ನನ್ನ ತಂದೆ ತಾಯಿ ದುಡಿತಾ ಇರುವಾಗ ನಾನು ಇಷ್ಟು ವರ್ಷ ಖರ್ಚು ಮಾಡಿದ್ದಾರೆ, ಎಷ್ಟೊಂದು ಖರ್ಚು ಮಾಡಿದ್ದಾರೆ, ಒಂದು ಸಣ್ಣ ಫಸಲಾಗಿ ಬೆಳೆದಿಲ್ಲ ಅಂತ ಅಂದ್ರೆ ನನಗೆ ನಾನು ಮಾಡ್ಕೊಂಡಂತಹ ಮೋಸ ಆಗ್ತದೆ. ಆ ಕಾರಣಕ್ಕಾಗಿ ಒಂದು ಸಣ್ಣ ಜೋಳಕ್ಕೆ ನೋಡಿ ನಾವು ಎಷ್ಟು ಗೊಬ್ಬರ ಹಾಕ್ತೀವಿ, ಎಷ್ಟು ಫಸಲು ಕೊಡುತ್ತೆ ಅಲ್ವಾ? ಅಂಥದ್ರಲ್ಲಿ ನಮ್ಮ ತಂದೆ ತಾಯಿ ನಮಗೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಅದೆಷ್ಟು ಸಪೋರ್ಟ್ ಮಾಡಿದ್ದಾರೆ, ಅದೆಷ್ಟು ಜನ ಶಿಕ್ಷಕರು ನಿಮಗಾಗಿ ದಿನ ಬೆಳಗಾದ್ರೆ ಪಠ್ಯ ವಸ್ತುಗಳನ್ನ ಮಾಡ್ತಾ ಮಾಡ್ತಾ ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರೆ.
ಅದೆಷ್ಟು ಸಮಾಜದ ಕೈಗಳು ನಿಮಗಾಗಿ ದಾನದ ರೂಪದಲ್ಲಿ ಸಹಾಯವನ್ನು ಮಾಡ್ತಾ ಇವೆ. ನಾವು.
ಇದೇ ವೇಳೆ ಪ್ರೌಢಶಾಲಾ ವಿಭಾಗದ ಉಪಪ್ರಾಂಶುಪಾಲರಾದ ಶಿವಕುಮಾರ್, ಇಸಿಒ ರವಿಕುಮಾರ್, ಗೋಪಾಲ್, ಶಿಕ್ಷಕ ವೃಂದದವರು, ವಿದ್ಯಾರ್ಥಿಗಳು ಹಾಗೂ ಇತರರು ಹಾಜರಿದ್ದರು.
ರಾಜ್ಯ ಕಾಂಗ್ರೆಸ್ ಸರ್ಕಾರವು ಚನ್ನರಾಯಪಟ್ಟಣ ಪುರಸಭೆಗೆ ಪುರಸಭಾ ಸದಸ್ಯರನ್ನಾಗಿ ಮೂವರು ಕಾಂಗ್ರೆಸ್ ಕಾರ್ಯಕರ್ತರನ್ನು ಆಯ್ಕೆ ಮಾಡಿದ ಹಿನ್ನೆಲೆಯಲ್ಲಿ.